ನಮಸ್ಕಾರ ಮಕ್ಕಳೇ, ಇಂದಿನ ವಿಡಿಯೋ ಆರನೆಯ ತರಗತಿಯ ವಿಜ್ಞಾನ ಪಠ್ಯಪುಸ್ತಕದ ಕುತೂಹಲ ಎಂಬ ಪುಸ್ತಕದ ಭಾಗ ಒಂದು ಅಧ್ಯಾಯ ಎರಡು ಜೀವ ಜಗತ್ತಿನಲ್ಲಿ ವೈವಿಧ್ಯತೆ ಈ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಮೊದಲನೆಯ ಪ್ರಶ್ನೆ, ಇಲ್ಲಿ ಎರಡು ವಿಧದ ಬೀಜಗಳಿವೆ. ಈ ಸಸ್ಯಗಳ ಬೇರುಗಳು ಮತ್ತು ಎಲೆಗಳ ನಾಳವಿಲ್ಲದ ನಡುವೆ ನಾಳವಿನ್ಯಾಸದ ನಡುವೆ ನೀವು ಯಾವ ವ್ಯತ್ಯಾಸವನ್ನು ಕಂಡುಕೊಳ್ಳುತ್ತೀರಿ? ಇಲ್ಲಿ ನೋಡಿ ಮಕ್ಕಳೇ, ಎಯಲ್ಲಿ ಗೋಧಿಯನ್ನು ಕೊಟ್ಟಿದ್ದಾನೆ ಹಾಗೂ ಬಿ ರಾಜ್ಮಾ ಅಂದರೆ ಕಿಡ್ನಿ ಬೀನ್ಸ್ ಇವೆರಡನ್ನು ಕೊಟ್ಟಿದ್ದಾನೆ. ಇದರ ಎಲೆಗಳ ನಾಳ ವಿನ್ಯಾಸದ ನಡುವೆ ಏನು ವ್ಯತ್ಯಾಸ ಇದೆ ಎಂಬುದನ್ನು ನೋಡೋಣ. ಉತ್ತರ, ಗೋಧಿ ಸಸ್ಯಗಳು ಸಾಮಾನ್ಯವಾಗಿ ಎಲೆಗಳಲ್ಲಿ ಸಮಾಂತರ ನಾಳವಿನ್ಯಾಸ ಮತ್ತು ತಂತು ಬೇರು ಹೊಂದಿದ್ದರೆ, ರಾಜ್ಮಾ ಕಿಡ್ನಿ ಬೀನ್ಸ್ ಸಸ್ಯಗಳಲ್ಲಿ ಎಲೆಗಳು ಸಾಮಾನ್ಯವಾಗಿ ಜಾಲಬಂಧ ನಾಳವಿನ್ಯಾಸವನ್ನು ಮತ್ತು ತಾಯಿ ಬೇರುಗಳನ್ನು ಹೊಂದಿರುತ್ತವೆ. ಇನ್ನು ಎರಡನೆಯ ಪ್ರಶ್ನೆ, ಕೆಲವು ಪ್ರಾಣಿಗಳ ಹೆಸರುಗಳನ್ನು ಕೆಳಗೆ ನೀಡಲಾಗಿದೆ. ಆವಾಸ ಸ್ಥಾನಗಳ ಆಧಾರದ ಮೇಲೆ ಅವುಗಳನ್ನು ಗುಂಪು ಮಾಡಿ ಎ ಎಂದು ಗುರುತಿಸಲಾದ ಜಾಗದಲ್ಲಿ ಜಲವಾಸಿಗಳ ಹೆಸರುಗಳನ್ನು ಬರೆಯಿರಿ ಮತ್ತು ಬಿ ಎಂದು ಗುರುತಿಸಲಾದ ಜಾಗದಲ್ಲಿ ನೆಲವಾಸಿ ಪ್ರಾಣಿಗಳನ್ನು ಹೆಸರಿಸಿ ಹೆಸರನ್ನು ಬರೆಯಿರಿ. ಸಿ ಭಾಗದಲ್ಲಿ ಎರಡೂ ಆವಾಸ ಸ್ಥಾನಗಳಲ್ಲಿ ವಾಸಿಸುವ ಪ್ರಾಣಿಗಳ ಹೆಸರನ್ನು ನಮೂದಿಸಿ. ಕುದುರೆ, ಡಾಲ್ಫಿನ್, ಕಪ್ಪೆ, ಕುರಿ, ಮೊಸಳೆ, ಅಳಿಲು, ತಿಮಿಂಗಿಲು, ಎರೆಹುಳು, ಪಾರಿವಾಳ, ಆಮೆ ಇವಿಷ್ಟು ಕೊಟ್ಟಂತಹ ಪ್ರಾಣಿಗಳಾಗಿವೆ ಮಕ್ಕಳೇ. ನಾವು ಎ ಪಟ್ಟಿಯಲ್ಲಿ ಬರೆಯಬಹುದಾದಂಥ ಪ್ರಾಣಿಗಳನ್ನು ನೋಡೋಣ. ಡಾಲ್ಫಿನ್ ಮತ್ತು ತಿಮಿಂಗಲ ಅವು ಎ ಪಟ್ಟಿಯಲ್ಲಿ ಗುರುತಿಸುವಂತಹವುಗಳು. ಇನ್ನು ಎರಡನೆಯ ಅಂದರೆ ಬಿ ಪಟ್ಟಿಯಲ್ಲಿ ಅಳಿಲು, ಕುದುರೆ, ಕುರಿ, ಪಾರಿವಾಳ, ಎರೆಹುಳುಗಳನ್ನು ಗುರುತಿಸಬಹುದು. ಇನ್ನು ಮೂರರಲ್ಲಿ ಅಂದರೆ ಎರಡರಲ್ಲೂ ವಾಸಿಸುವಂತಹ ಪ್ರಾಣಿಗಳೆಂದರೆ ಮೊಸಳೆ, ಕಪ್ಪೆ, ಆಮೆ. ಮಕ್ಕಳೇ, ಎ ಪಟ್ಟಿಯಲ್ಲಿ ಇಲ್ಲಿ ಕೇವಲ ಎ ಪಟ್ಟಿಯಲ್ಲಿ ಜಲವಾಸಿಗಳ ಹೆಸರುಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾನೆ. ಜಲವಾಸಿ ಅಂದರೆ ಡಾಲ್ಫಿನ್ ಮತ್ತು ತಿಮಿಂಗಲ. ಬಿ ಪಟ್ಟಿಯಲ್ಲಿ ಅಂದರೆ ನೆಲವಾಸಿ ಪ್ರಾಣಿಗಳಂದರೆ ಅಳಿಲು, ಕುದುರೆ, ಕುರಿ, ಎರೆಹುಳು, ಪಾರಿವಾಳ ಬರೆಯಬಹುದು. ಅದೇ ರೀತಿಯಾಗಿ ಸಿ ಅಂದರೆ ಎರಡು ಆವಾಸ ಸ್ಥಾನಗಳಲ್ಲಿ ನೆಲ ಮತ್ತು ಜಲ ಎರಡರಲ್ಲೂ ಆವಾಸ ಸ್ಥಾನಗಳಲ್ಲಿ ವಾಸಿಸುವ ಪ್ರಾಣಿಗಳೆಂದರೆ ಮೊಸಳೆ, ಹ ಅದೇ ರೀತಿಯಾಗಿ ಆಮೆ ಮತ್ತು ಕಪ್ಪೆಯನ್ನು ನಾವು ನೋಡಬಹುದು. ಇನ್ನು ಮೂರನೆಯ ಪ್ರಶ್ನೆ, ಮನುವಿನ ತಾಯಿ ಕೈತೋಟವನ್ನು ನಿರ್ವಹಿಸುತ್ತಾರೆ. ಒಂದು ದಿನ ಅವರು ಮಣ್ಣಿನಿಂದ ಮೂಲಂಗಿಯನ್ನು ಅಗೆಯುತ್ತಿದ್ದರು. ಮೂಲಂಗಿ ಒಂದು ರೀತಿಯ ಬೇರು ಎಂದು ಮನುವಿಗೆ ಹೇಳಿದರು. ಮೂಲಂಗಿಯನ್ನು ಪರೀಕ್ಷಿಸಿ ಮತ್ತು ಅದು ಯಾವ ರೀತಿಯ ಬೇರು ಎಂದು ಬರೆಯಿರಿ. ಮೂಲಂಗಿ ಸಸ್ಯದ ಎಲೆಗಳಲ್ಲಿ ಯಾವ ರೀತಿಯ ನಾಳವಿನ್ಯಾಸವನ್ನು ನೀವು ವೀಕ್ಷಿಸಬಹುದು? ಇದಕ್ಕೆ ಉತ್ತರವನ್ನು ನೋಡೋಣ ಬನ್ನಿ ಮಕ್ಕಳೇ. ಮೂಲಂಗಿಯ ಬೇರು ತಾಯಿ ಬೇರಿನ ವ್ಯವಸ್ಥೆಯಾಗಿದೆ. ಆದರೆ ಬೇರಿನಲ್ಲಿ ಆಹಾರ ಸಂಗ್ರಹಣೆ ಇದ್ದು ಇದೊಂದು ವಿಶೇಷ ಬೇರಿನ ವ್ಯವಸ್ಥೆಯಾಗಿದೆ. ಮೂಲಂಗಿಯ ಎಲೆಗಳು ಜಾಲಬಂಧ ನಾಳವಿನ್ಯಾಸವನ್ನು ಹೊಂದಿವೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಬಯಲು ಪ್ರದೇಶದಲ್ಲಿ ಕಂಡುಬರುವ ಮೇಕೆ ಮತ್ತು ಪರ್ವತ ಮೇಕೆಯನ್ನು ಚಿತ್ರಗಳನ್ನು ನೋಡಿ ಅವುಗಳ ನಡುವಿನ ಸಾಮ್ಯತೆ ಮತ್ತು ವ್ಯತ್ಯಾಸಗಳನ್ನು ಗುರುತಿಸಿ. ಈ ವ್ಯತ್ಯಾಸಗಳಿಗೆ ಕಾರಣಗಳೇನು? ಮೊದಲನೆಯ ಚಿತ್ರದಲ್ಲಿರುವುದು ಪರ್ವತ ಮೇಕೆ, ಇನ್ನು ಎರಡನೆಯ ಚಿತ್ರ ಬಯಲು ಸೀಮೆಯಲ್ಲಿ ಕಂಡುಬರುವ ಮೇಕೆಯಾಗಿದೆ. ಹಾಗಾದರೆ ಬನ್ನಿ ಮಕ್ಕಳ, ಅವುಗಳ ಲಕ್ಷಣ ಮತ್ತು ಅವುಗಳ ಸಾಮ್ಯತೆ ಮತ್ತು ವ್ಯತ್ಯಾಸವನ್ನು ತಿಳಿಯೋಣ. ಲಕ್ಷಣಗಳು: ಮೊದಲನೇದಾಗಿ ರೋಮಗಳು. ಪರ್ವತ ಮೇಕೆಯ ದಟ್ಟ ಮತ್ತು ನಾರಿನಂತಹ ರೋಮಗಳನ್ನು ಹೊಂದಿದೆ. ಬಯಲು ಸೀಮೆಯಲ್ಲಿ ಕಂಡುಬರುವ ಮೇಕೆ ಹಗುರವಾದ ಮತ್ತು ಚಿಕ್ಕ ರೋಮಗಳನ್ನು ಹೊಂದಿದೆ. ಇನ್ನು ದೇಹ ದಪ್ಪ ಮತ್ತು ಬಲಿಷ್ಠ ಶರೀರವನ್ನು ಪರ್ವತ ಮೇಕೆ ಹೊಂದಿದೆ. ಸಣ್ಣ ಮತ್ತು ತೆಳುವಾದ ಶರೀರವನ್ನು ಬಯಲು ಸೀಮೆ ಮೇಕೆ ಹೊಂದಿದೆ. ಇನ್ನು ಕೊಂಬುಗಳು ಚಿಕ್ಕ ಮತ್ತು ಹಿಂದಕ್ಕೆ ವಕ್ರಗೊಂಡಿರುವ ಕೊಂಬುಗಳಿವೆ. ಇನ್ನು ಬಯಲು ಸೀಮೆ ಮೇಕೆಯಲ್ಲಿ ವಕ್ರಗೊಂಡ ಕೊಂಬುಗಳು ಕಂಡುಬರುತ್ತವೆ. ಬಣ್ಣ ಬಿಳಿ ಬಣ್ಣ ಅಂದರೆ ಹಿಮದಲ್ಲಿ ಮಿಶ್ರವಾಗಲು ಸಹಾಯ ಮಾಡುತ್ತದೆ. ಇದು ಭೂರಣಿ ಬೂಳಿ ಬಿ ಸಾರಿ ಬಿಳಿ ಮತ್ತು ಕಪ್ಪು ಬಣ್ಣವನ್ನು ಹೊಂದಿವೆ. ಅನುಕೂಲತೆ ತಂಪು ಮತ್ತು ಪರ್ವತ ಪ್ರದೇಶಗಳಿಗೆ ಹೊಂದಾಣಿಕೆಯಾಗುತ್ತದೆ. ಬಯಲುಸೀಮೆ ಮೇಕೆ ಬಿಸಿಲು ಮತ್ತು ಸಮತಟ್ಟು ಪ್ರದೇಶಗಳಿಗೆ ಹೊಂದಾಣಿಕೆಯಾಗುತ್ತದೆ.
ಕಾಲುಗಳು ಅಥವಾ ಕುರುಗಳು. ಕಲ್ಲು ಕಡ್ಡಿಗಳಲ್ಲಿ ಹತ್ತಲು ಸೂಕ್ತವಾದ ಬಲಿಷ್ಠ ಕುರುಗಳನ್ನು ಪರ್ವತ ಮೇಕೆ ಹೊಂದಿದ್ದರೆ, ಬಯಲುಸೀಮೆ ಮೇಕೆ ಸಮತಟ್ಟ ಪ್ರದೇಶಗಳಲ್ಲಿ ನಡೆಯಲು ಸರಳವಾದ ಕುರುಗಳನ್ನು ಹೊಂದಿದೆ. ಇನ್ನು ಐದನೆಯ ಪ್ರಶ್ನೆ, ಅಧ್ಯಾಯದಲ್ಲಿ ಚರ್ಚಿಸಲಾದ ಗುಣಗಳನ್ನು ಬಿಟ್ಟು ಇತರ ಯಾವುದೇ ಗುಣವನ್ನು ಆಧರಿಸಿ ಈ ಕೆಳಗಿನ ಪ್ರಾಣಿಗಳನ್ನು ಎರಡು ಗುಂಪುಗಳಾಗಿ ವರ್ಗೀಕರಿಸಿ. ಹಸು, ಜಿರಳೆ, ಪಾರಿವಾಳ, ಬಾವಲಿ, ಆಮೆ, ತಿಮಿಂಗಿಲ, ಮೀನು, ಮಿಡತೆ, ಹಲ್ಲಿ. ಬನ್ನಿ ಮಕ್ಕಳೇ, ಇವುಗಳನ್ನು ಎರಡು ಗುಂಪುಗಳಾಗಿ ವಿಂಗಡಿಸೋಣ. ನಾವು ಈ ಪ್ರಾಣಿಗಳಲ್ಲಿ ಚಲನೆಯ ರೀತಿಯ ಆಧಾರದಲ್ಲಿ ಎರಡು ಗುಂಪುಗಳಾಗಿ ವಿಂಗಡಿಸಬಹುದು. ಮೊದಲನೆಯ ಗುಂಪಿನಲ್ಲಿ ಹಾರಲು ಸಮರ್ಥವಾದ ಪ್ರಾಣಿಗಳು, ಉದಾಹರಣೆಗೆ ಪಾರಿವಾಳ, ಬಾವಲಿ, ಮಿಡತೆ. ಗುಂಪು ಎರಡರಲ್ಲಿ ಹಾರಲಾಗದ ಪ್ರಾಣಿಗಳ ವಿಂಗಡಣೆ ಮಾಡಬಹುದು. ಉದಾಹರಣೆಗೆ ಹಸು, ಜಿರಳೆ, ಆಮೆ, ತಿಮಿಂಗಿಲ, ಮೀನು, ಹಲ್ಲಿ. ಇನ್ನು ಪ್ರಶ್ನೆ ಸಂಖ್ಯೆ ಆರು, ಜನಸಂಖ್ಯೆಯ ಜನಸಂಖ್ಯೆಯು ಹೆಚ್ಚಾದಂತೆ ಮತ್ತು ಜನರು ಹೆಚ್ಚು ಆರಾಮದಾಯಕ ಜೀವನವನ್ನು ಬಯಸಿದಂತೆಲ್ಲ ವಿವಿಧ ಅಗತ್ಯತೆಗಳನ್ನು ಪೂರೈಸಲು ಕಾಡುಗಳನ್ನು ಕತ್ತರಿಸಲಾಗುತ್ತಿದೆ. ಇದು ನಮ್ಮ ಸುತ್ತಲಿನ ಪರಿಸರದ ಮೇಲೆ ಯಾವ ಪರಿಣಾಮ ಬೀರಬಹುದು? ಈ ಸವಾಲನ್ನು ನಾವು ಹೇಗೆ ಎದುರಿಸಬಹುದು ಎಂದು ನೀವು ಆಲೋಚಿಸುತ್ತೀರಿ? ಇದಕ್ಕೆ ನೋಡೋಣ ಸರಿಯಾದ ಉತ್ತರವನ್ನು ಮಕ್ಕಳೇ. ಕಾಡು ಕತ್ತರಿಸುವ ಪರಿಣಾಮಗಳು: ಪರಿಸರದ ತಾಪಮಾನದ ಏರಿಕೆ. ಮರಗಳ ಕೊರತೆಯಿಂದ ಹವಾಮಾನದಲ್ಲಿ ತಾಪಮಾನ ಅಸ್ಥಿರವಾಗುತ್ತದೆ. ಎರಡನೆಯ ಪಾಯಿಂಟ್, ಮಳೆ ಪರಿ ಪ್ರಮಾಣದಲ್ಲಿ ಇಳಿಕೆ. ಮರಗಳನ್ನು ಕಡಿಯುವುದರಿಂದ ಮಳೆ ಬೀಳುವ ಪ್ರಮಾಣ ಕಡಿಮೆಯಾಗುತ್ತದೆ. ಮೂರನೆಯ ಪರಿಣಾಮ ಮಣ್ಣಿನ ಕುಸಿತ. ಮರಗಳ ಬೇರುಗಳು ಮಣ್ಣನ್ನು ಹಿಡಿದಿಟ್ಟುಕೊಳ್ಳುತ್ತವೆ. ಮರ ಕಡಿತದಿಂದ ಮಣ್ಣು ಜಾರಿ ಹೋಗುತ್ತದೆ. ಇನ್ನು ನಾಲ್ಕನೆಯ ಪರಿಣಾಮ ಜೀವ ವೈವಿಧ್ಯತೆಯ ನಾಶ. ಕಾಡು ಕಡಿತದಿಂದ ಅನೇಕ ಪ್ರಾಣಿಗಳು ಮತ್ತು ಹಕ್ಕಿಗಳ ವಾಸಸ್ಥಾನ ನಾಶವಾಗುತ್ತದೆ. ಇನ್ನೂ ಹಲವಾರು ಪರಿಣಾಮಗಳನ್ನು ಕಾಡು ಕತ್ತರಿಸುವುದರಿಂದ ಎದುರಿಸುತ್ತಿದ್ದೇವೆ. ಇನ್ನು ಈ ಸವಾಲುಗಳನ್ನು ಎದುರಿಸುವ ಮಾರ್ಗಗಳು. ಮೊದಲನೆಯ ಮಾರ್ಗ ಪುನರ್ವ ಪುನರ್ವನೀಕರಣ, ಅಂದರೆ ಮರಗಳನ್ನು ಮತ್ತೆ ನೆಟ್ಟು ಕಾಡುಗಳನ್ನು ಪುನಃ ಸ್ಥಾಪಿಸಬೇಕು. ಎರಡನೆಯ ಮಾರ್ಗ ಅವನಿ ಅವನತಿಯುಕ್ತ ಕಾಡುಗಳ ಸಂರಕ್ಷಣೆ ಮಾಡುವುದು, ಅಂದರೆ ಈಗಾಗಲೇ ಅವನತಿಯ ಅಂಚಿನಲ್ಲಿರುವ ಕಾಡುಗಳನ್ನು ಮತ್ತೆ ಕಾನೂನು ರೂಪದಲ್ಲಿ ಕಾಡುಗಳನ್ನು ಸಂರಕ್ಷಿಸುವುದು ಮಕ್ಕಳೇ. ಇನ್ನು ಮೂರನೆಯ ಮಾರ್ಗ ಪರ್ಯಾಯ ಇಂಧನ ಬಳಕೆ, ಕಾಡಿನಿಂದ ಬರುವ ಇಂಧನದ ಬದಲಿಗೆ ಸೌರಶಕ್ತಿ, ಗಾಳಿಶಕ್ತಿ ಬಳಸಬೇಕು. ನಾಲ್ಕನೆಯ ಮಾರ್ಗ ಸಮಾಜದಲ್ಲಿ ಜಾಗೃತಿ ಮೂಡಿಸುವುದು. ಅಂದರೆ ಶಾಲೆಗಳಲ್ಲಿ, ಗ್ರಾಮಗಳಲ್ಲಿ ಪರಿಸರದ ಮಹತ್ವ ತಿಳಿಸಿ ಜಾಗೃತಿ ಮೂಡಿಸಬೇಕು. ಇನ್ನು ಐದನೆಯ ಮಾರ್ಗ ಪರಿಸರ ಸ್ನೇಹಿ ಕೃಷಿ, ಅರಣ್ಯ ನಾಶವಿಲ್ಲದ ರೀತಿ ಕೃಷಿ ಮಾಡುವುದನ್ನು ಉತ್ತೇಜಿಸಬೇಕು. ಇನ್ನು ಏಳನೆಯ ಪ್ರಶ್ನೆ, ಈ ಕೆಳಗಿನ ಹರಿವು ನಕ್ಷೆಯನ್ನು ವಿಶ್ಲೇಷಿಸಿ ಎ ಮತ್ತು ಬಿಗಳಿಗೆ ಯಾವುದು ಉದಾಹರಣೆಯಾಗಬಹುದೆಂದು ತಿಳಿಸಿ. ಇದರಲ್ಲಿ ಯಾವುದು ಸರಿಯಾದ ಉತ್ತರ ಅನ್ನೋದನ್ನು ನೋಡೋಣ ಮಕ್ಕಳೇ. ಇಲ್ಲಿ ಎ ಯಲ್ಲಿ ತೊಗರಿ, ಅಲಸಂದೆ, ಆಲ, ಬೇವು, ಅರಳಿ, ಟೊಮ್ಯಾಟೊ ಗಿಡ, ಬದನೆಕಾಯಿ ಗಿಡ, ಶೇಂಗಾ ಮುಂತಾದವು ಬರುತ್ತವೆ. ಇನ್ನು ಬಿ ಪಟ್ಟಿಯಲ್ಲಿ ತೆಂಗು, ಮೆಕ್ಕೆಜೋಳ, ಕಬ್ಬು, ರಾಗಿ, ಜೋಳ, ಗೋಧಿ ಇತ್ಯಾದಿಗಳು ನಾವು ಬಿಯಲ್ಲಿ ನೋಡಬಹುದು. ಇನ್ನು ಎಂಟನೆಯ ಪ್ರಶ್ನೆ, ರಾಜ ತನ್ನ ಸ್ನೇಹಿತ ಸಂಜಯ್ ಜೊತೆ ದಾಸವಾಳ ಸಸ್ಯವು ಒಂದು ಪೊದೆಯಾಗಿದೆ ಎಂದು ವಾದಿಸುತ್ತಾನೆ. ಸ್ಪಷ್ಟೀಕರಣಕ್ಕಾಗಿ ಸಂಜಯ್ ವಾದ ಪ್ರಶ್ನೆಗಳನ್ನು ಯಾವ ಪ್ರಶ್ನೆಗಳನ್ನು ಕೇಳಬಹುದು? ಉತ್ತರ, ಸ್ಪಷ್ಟೀಕರಣಕ್ಕಾಗಿ ಸಂಜಯ್ ಈ ಕೆಳಗಿನ ಪ್ರಶ್ನೆಗಳನ್ನು ಕೇಳಬಹುದು. ಮೊದಲನೆಯ ಪ್ರಶ್ನೆ, ದಾಸವಾಳ ಯಾವ ವಿಧದ ಕಾಂಡದ ಸ್ವಭಾವವನ್ನು ಹೊಂದಿದೆ? ಅಂದರೆ ಮಕ್ಕಳೇ, ದಾಸವಾಳ ಕಾಂಡವು ದಪ್ಪವಾಗಿದೆಯೋ ಅಥವಾ ತೆಳುವಾಗಿದೆ ಎಂಬುದನ್ನು ಕೇಳಬಹುದು. ಇನ್ನು ಎರಡನೆಯ ಪ್ರಶ್ನೆ, ದಾಸವಾಳ ಯಾವ ಉದ್ದವನ್ನು ಹೊಂದಿದೆ? ಅಂದರೆ ಅದರ ಉದ್ದವು ಗಿಡ್ಡ, ಮಧ್ಯಮ, ಎತ್ತರ ಯಾವ ಪ್ರಮಾಣ ರೀತಿಯನ್ನು ಹೊಂದಿದೆ ಎಂಬುದನ್ನು ತಿಳಿಯಬಹುದು. ಇನ್ನು ಒಂಬತ್ತನೆಯ ಪ್ರಶ್ನೆ, ಕೋಷ್ಟಕದಲ್ಲಿನ ಮಾಹಿತಿಯನ್ನು ಆಧರಿಸಿ ಪ್ರತಿ ಗುಂಪಿನ ಸಸ್ಯಗಳಿಗೆ ಉದಾಹರಣೆಗಳನ್ನು ಕಂಡುಕೊಳ್ಳಿ. ಗುಂಪು ಎ ಮತ್ತು ಬಿ ಅನ್ನು ಮಾಡಲಾಗಿದೆ ಮಕ್ಕಳೇ. ಬೀಜದ ವಿಧ ದ್ವಿದಳ ಮತ್ತು ಏಕದಳ, ಬೇರಿನ ವಿಧ ತಾಯಿ ಬೇರು, ತಂತು ಬೇರು. ಅಂದರೆ ದ್ವಿದಳದಲ್ಲಿ ತಾಯಿ ಬೇರು ಇದ್ದರೆ ಏಕದಳದಲ್ಲಿ ತಂತು ಬೇರು ಇರುವುದನ್ನು ಕಾಣುತ್ತೇವೆ. ಇದಕ್ಕೆ ಉದಾಹರಣೆಯನ್ನು ನೋಡೋದಾದರೆ ಮಕ್ಕಳೇ, ನಾವು ಕಡಲೆ, ಸೋಯಾಬೀನ್, ಜೋಳವನ್ನು ನೋಡಬಹುದು. ಅಂದರೆ ದ್ವಿದಳ ಧಾನ್ಯಕ್ಕೆ ಕಡಲೆ, ಸೋಯಾಬೀನ್, ಏಕದಳ ಧಾನ್ಯ ಇದು ತಂತು ಬೇರನ್ನು ಹೊಂದಿದ್ದು ಜೋಳವನ್ನು ನೋಡಬಹುದು. ಅದೇ ರೀತಿಯಾಗಿ ಗೋಧಿಯನ್ನು, ಭತ್ತವನ್ನು ನೋಡಬಹುದು. ಇನ್ನು ಹತ್ತನೆಯ ಇನ್ನು ಇದರಲ್ಲಿ ಎ ಗುಂಪಿನ ಸಸ್ಯಗಳು ಈ ಥರ ಯಾವ ಹೋಲಿಕೆಗಳನ್ನು ಹೊಂದಿವೆ? ನೋಡೋಣ ಉತ್ತರವನ್ನು ಮಕ್ಕಳೇ. ಎ ಗುಂಪಿನ ಸಸ್ಯಗಳು ದ್ವಿದಳ ಸಸ್ಯಗಳು, ಜಾಲಬಂಧ ನಾಳವಿನ್ಯಾಸ ಮತ್ತು ತಾಯಿ ಬೇರು ವ್ಯವಸ್ಥೆಯನ್ನು ಹೊಂದಿವೆ. ಇನ್ನು ಬಿ ಬಿ ಗುಂಪಿನ ಸಸ್ಯಗಳು ಇತರೆ ಯಾವ ಹೋಲಿಕೆಯನ್ನು ಹೊಂದಿವೆ? ಉತ್ತರ, ಬಿ ಗುಂಪಿನ ಸಸ್ಯಗಳು ಏಕದಳ ಸಸ್ಯಗಳು, ಸಮಾಂತರ ನಾಳವಿನ್ಯಾಸ ಮತ್ತು ತಂತು ಬೇರು ವ್ಯವಸ್ಥೆಯನ್ನು ಹೊಂದಿವೆ. ಇನ್ನು ಪ್ರಶ್ನೆ ಹತ್ತು, ಕೆಳಗೆ ಕೊಟ್ಟಿರುವ ಚಿತ್ರದಲ್ಲಿ ಬಾತುಕೋಳಿಯ ಗುರುತಿಸಿದ ಭಾಗವನ್ನು ಅವಲೋಕಿಸಿ. ಇತರ ಪಕ್ಷಿಗಳಿಗೆ ಹೋಲಿಸಿದರೆ ಬಾತುಕೋಳಿಯ ಪಾದಗಳಲ್ಲಿ ನೀವು ಯಾವ ವ್ಯತ್ಯಾಸಗಳನ್ನು ಗಮನಿಸುತ್ತೀರಿ? ಈ ಭಾಗವನ್ನು ಬಳಸಿಕೊಂಡು ಬಾತುಕೋಳಿಗೆ ಯಾವ ಚಟುವಟಿಕೆಗಳನ್ನು ನಿರ್ವಹಿಸಲು ಸಾಧ್ಯವಾಗುತ್ತದೆ? ಇಲ್ಲಿ ನೋಡಿ ಮಕ್ಕಳೇ, ಈ ಇದು ಬಾತುಕೋಳಿಯಾಗಿದ್ದು ಇದು ನೀರಿನಲ್ಲಿ ವಾಸ ಮಾಡಲು ತನ್ನದೇ ಆದಂತಹ ಜಾಲಪಾದಗಳನ್ನು ಒಳಗೊಂಡಿರುವುದನ್ನು ನೋಡಬಹುದು. ಇನ್ನು ಎರಡನೆಯದು ಪಾರಿವಾಳ. ಇದು ಚರ್ಮ ಬಿಡಿ ಬಿಡಿಯಾಗಿದ್ದನ್ನು ನಾವು ಇಲ್ಲೇ ವೀಕ್ಷಿಸಬಹುದು ಮಕ್ಕಳೇ. ಇನ್ನು ಜಾಲ ಪಾದ ಅಂದರೆ ಪಾದವು ಪೂರ್ತಿಯಾಗಿ ಹತ್ತಿಕೊಂಡಿರುವುದನ್ನು ನಾವು ನೋಡಿಕೊಳ್ಳಬಹುದು. ಇದಕ್ಕೆ ಉತ್ತರವನ್ನು ನೋಡೋಣ. ಇತರ ಪಕ್ಷಿಗಳಿಗೆ ಹೋಲಿಸಿದರೆ ಬಾತುಕೋಳಿಯು ಪಾದಗಳಲ್ಲಿ ಬಾತುಕೋಳಿಯು ಜಲಪಾದಗಳನ್ನು ಹೊಂದಿರುತ್ತದೆ. ಬಾತುಕೋಳಿಯು ಯಾವಾಗಲೂ ನೀರಿನಲ್ಲಿ ಇರುವುದರಿಂದ ಜಲಪಾದಗಳು ಇವುಗಳಿಗೆ ಈಜಲು ಸಹಾಯ ಮಾಡುತ್ತವೆ. ಇತರ ಪಕ್ಷಿಗಳು ಈ ರೀತಿಯ ಜಲಪಾದವನ್ನು ಹೊಂದಿಲ್ಲ. ಇದು ಜೋಡಂದರೆ ಕೂಡಿದ ಚರ್ಮವನ್ನು ಹೊಂದಿದೆ ಮಕ್ಕಳೇ. ಇಲ್ಲಿ ಚರ್ಮವು ಇದರ ಪಾದದ್ದು ಸ್ವಲ್ಪವೂ ಬಿಡಿಯಾಗಿಲ್ಲ, ಆದರೆ ಇಲ್ಲಿ ಪಾರಿವಾಳದ ಪಾದದ ಚರ್ಮವು ನಾವು ಬಿಡಿಯಾಗಿರುವುದನ್ನು ನೋಡುತ್ತೇವೆ. ಆದ್ದರಿಂದ ಇಲ್ಲಿ ಪಾರಿವಾಳವು ತನ್ನದೇ ಆದ ನೀರಿನಲ್ಲಿ ವಾಸಿಸುವ ಜಲಪಾದಗಳನ್ನು ಹೊಂದಿದೆ ಅಂತ ಹೇಳಬಹುದು. ಇದಾಗಿತ್ತು ಮಕ್ಕಳೇ ಇಂದು ಈ ಕುತೂಹಲ ಎಂಬ ವಿಜ್ಞಾನದ ಎರಡನೆಯ ಪಾಠವಾದಂತಹ ಜೀವ ಜಗತ್ತಿನಲ್ಲಿ ವೈವಿಧ್ಯತೆ. ಈ ಒಂದು ವಿಡಿಯೋ ಪೂರ್ತಿ ವಾಚ್ ಮಾಡಿ. ವಿಡಿಯೋ ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. Take care, bye.